Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇದು ಕಾಲಭೈರವೇಶ್ವರ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ಅಲ್ಲಿ ಒಂದ್ ಮೇಡಮ್ ಇದ್ದಾರೆ, ಅವ್ರ ಹತ್ರ ಮಾತಾಡ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಈ ಸ್ವಾಮಿದು ಅಲ್ಲಿ ಆರ್ಚ್ ಹತ್ರ ಅದು.
ಹೌದಾ, ಆರ್ಚ್ ಹಾ.
ಹಾ, ದೇವಸ್ಥಾನ ಜ- ಇದು ಮೋ- ಬಿಸಿ ನೀರೊಂದು ಮೋಟ್ರು ಎಲ್ಲ ಅಲ್ಲಿಂದ ಇಲ್ಲಿ ಬರ್ತದೆ.
ಹ್ಮ್.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ಈ ಜಾಗ ಹಾರೋಹಳ್ಳಿಯಲ್ಲಿ ಇದೆ. ಅರುಣಾಚಲ ದೇವಸ್ಥಾನದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುತ್ತೆ. ಮಿಸ್ ಮಾಡದೆ ಈ ಜಾಗಕ್ಕೂ ಬನ್ನಿ.
ನೀರು.
ಹ್ಮ್ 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 ಹ್ಮ್.
ಆ ಇಲ್ಲೂ ನಾಲ್ಕೈದು ಬೋರ್ ಹಾಕ್ಸಿದ್ರಂತೆ, ನೀರ್ ಬಿಡ್ಲಿಲ್ವಂತೆ.
ಹ್ಮ್.
ಆಮೇಲೆ ಲಾಸ್ಟ್ಗೆ ಅಲ್ಲೋಗಿ ಆ ಸ್ವಾಮಿಗಳೇ ಇದ್ ಮಾಡಿದ್ರಂತೆ.
ಹ್ಮ್ ಹ್ಮ್.
ಇಲ್ಲಿ ಬಂದು ಸೇರ್ಕೊಂಡ್ರಂತೆ. ಆಗ ಎಲ್ಲಾರ್ನು ಕೇಳ್ಕೊಂಡ್ರಂತೆ ಊರಲ್ಲಿ, ನೋಡಪ್ಪ ಏನೋ ನಾನ್ ಬಂದ್ಬಿಟ್ಟಿದೀನಿ ಇಲ್ಲಿಗೆ, ಊರ್ ಬಿಟ್ಟು ಬಂದ್ಬಿಟ್ಟಿದೀನಿ, ನಾನೇನೋ ಒಂದು ಅಭಿವೃದ್ಧಿ ಮಾಡೋಣ ಅಂತ ಇದ್ದೀನಿ, ಹೆಂಗ್ರಪ್ಪ ಅಂತ ಎಲ್ಲಾರ್ನು ಬುದ್ಧಿವಂತರನ್ನ ಕೇಳಿದ್ರಂತೆ.
ಹ್ಮ್. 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 ಹ್ಮ್.
ಆಗ ಅವ್ರು ಕೇಳಿದ್ಮೇಲೆ ಆಯ್ತಪ್ಪ ನೀನ್ ಇಷ್ಟ ಅಭಿವೃದ್ಧಿ ಮಾಡ್ತೀನಿ ಅಂತ ಅಂದ್ಮೇಲೆ ನಾವೇನು ಮಾಡಕ್ಕಾಗಲ್ಲ ಅಂತಾನ.
ಹ್ಮ್. ಹ್ಮ್.
ಆ ಇದು ಅಲ್ಲಿ ಅವ್ರು ಇವ್ರು ಆ ಕಡೆ ಆದ್ಮರ್ ಕಡೆಗೆ ಕೋಳಿ ಪಾಳಿ ಆ ಕಡೆ ಮಾಡ್ಕೊಳ್ಳಾರಂತೆ.
ಹ್ಮ್.
ಈ ಕಡೆ ಗೌಡ್ರು ಗಿೌಡ್ರು ಈ ಕಡೆನ ಕೋಳಿ ಕೋದಿ ಇದು ಮಾರಮ್ಮ.
ಹ್ಮ್ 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 ಹ್ಮ್. ಇದು ಹ್ಮ್ ಹ್ಮ್.
ಹಾ ಇದು ಇದು ಮಕ್ಳು ಮಾರಮ್ಮ, ಇದು ನಾಗಮ್ಮ.
ಹ್ಮ್ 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 ಹ್ಮ್.
ಆಗ ಅಣ್ಣ ಬಂದಿ ಆವಾಗ ಸ್ವಾಮೀಜಿ ಇದೆಲ್ಲಾನು ಕಲ್ಲು ಎಲ್ಲ ಭಿಕ್ಷೆ ಬೇಡಿ ಇದು ಮೇಲೆ ಅಲ್ಲಿ ಒಂದು ಕೈಯಲ್ಲಿ ಒಬ್ಬ ಅಮ್ಮನ್ಗೆ ಆ ಬಟ್ಟೆ ಹಿಂಡಕ್ಕೆ ಊಟ ಕೊಡಕ್ಕೆ ಒಬ್ಬ ಅಮ್ಮ ಕಿಸನ್ಸು ಮೇರಿಯನಮ್ಮ ಅಂತ ಇದ್ರು ಅವ್ರು.
ಹ್ಮ್. ಹ್ಮ್.
ಅಲ್ಲಿ ಎರಡ್ ಕುಂಟೆನ ಮೂರ್ ಕುಂಟೆನ ಆ ಅಮ್ಮನ್ಗೆ ಅವ್ರಿಗೆ ಇದು ಊಟ ಕೊಟ್ಟಿ ಬಟ್ಟೆ ಕೊಟ್ಟಿ ಸ್ನಾನ ಪಾನ ಮಾಡೋದಕ್ಕೆ ಮುನ್ನೂ ಇದು ಮೂರ್ ಕುಂಟೆ ಬರ್ಕೊಟ್ರಂತೆ ಅವಳ ಹೆಸರಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಮನೆ ಇರ್ಲಿಲ್ವಂತೆ ಆ ಅಮ್ಮರ್ಗೆ.
ಹ್ಮ್.
ಅಲ್ಲಿ ಬಂದು ಆಮೇಲೆ ಇಲ್ಲಿ ಮ ಇಲ್ಲಿ ಮಠದಲ್ಲಿ ಇಲ್ಲಿ ಮಠ ಮಾಡಿ ಈ ಕಲ್ಲೆಲ್ಲ ಆಳು ಕಾಳು ಕಟ್ಕೊಂಡು ಭಿಕ್ಷೆ ಬೇಡ್ಕೊಂಡು ಅವರು ಇಷ್ಟು ಒಂದೆರಡು ಅಂಕಣನು ಒಂದ ಎರಡು ಒಂದ್ ವಾರ ಅಂಕಣ ಒಂದ್ ಅಂಕಣ ಎರಡು ಅಂಕಣ ಎತ್ತಿದ್ರಂತೆ ಕಲ್ಲು ಮಂಟಪದಲ್ಲಿ ಆ ಸ್ವಾಮಿಗೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆಗ ಎತ್ತಿ ಅವ್ರೇನ್ ಮಾಡಿದ್ರಂತೆ ಹಂಗೆ ಇದೆಲ್ಲ ಅಭಿವೃದ್ಧಿ ಮಾಡ್ಕೊಂಡು ಇದು ಅವರೇ ಕಟ್ಟಿದ್ದಂತೆ, ಈ ಮನೆ ಎಲ್ಲ ಅವರೇ ಕಟ್ಟಿದ್ದಂತೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಆಮೇಲೆ ಕಟ್ಕೊಂಡಣ ಎಲ್ಲ ಕಲ್ಲೇ ಇದ್ದಿ. ಅದು ಮಕ್ಕಳ ಮಾರಮ್ಮ, ಮಕ್ಳಿಲ್ದವ್ರಿಗೆ ಮಕ್ಕಳ ತೊಟ್ಲು ಕಟ್ಟಿ ಅದಕ್ಕೆ ಹರಕೆ ಮಾಡ್ಕೋತಾರಣ್ಣ ಮಾರಮ್ಮಂಗೆ.
ಹ್ಮ್. ಹ್ಮ್ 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 ಹ್ಮ್.
ಅವ್ ಮಕ್ಳು ಪಕ್ಳು ಆದಾಗ ಆ ತೊಟ್ಲು ತೂಗಿಸ್ತಾರೆ.
ಏ- ಏನ್ ದೇವರು ಹೇಳ್ದಿರೋದು?
ಮಾರಮ್ಮ ಮಾರಮ್ಮ.
ಮಾರಮ್ಮ.
ಹ್ಮ್ ನಾಗಮ್ಮ.
ಇವರು ನಾಗಮ್ಮ.
ಆಮೇಲೆ ಅಣ್ಣ ಹಂಗಾಯ್ತ್ಲೇನೇನೆ ಅವ್ರೇನ್ ಮಾಡಿದ್ರಂತೆ ಇಲ್ಲೇನೇನೆ ಇಲ್ಲಿ ಇನ್ಚಾರ್ಜ್ ಅವರು ಒಬ್ರು ಒಂದಿಬ್ರು ಇದ್ರಂತೆ, ಶಿವಲಿಂಗಪ್ಪ ಅಂತ ಮಾ ದೇವಸ್ಥಾನ ಮಾಸ ದೇವಸ್ಥಾನದಲ್ಲಿ.
ಹ್ಮ್. ಹ್ಮ್.
ಅವರು ಈಗ ಇಲ್ಲಿಗೆ ಬರ್ತಾರೆ, ಅವರೇ ಅವರು ಅವರೇ ಈಗ ಅವ್ರಿಗೆ ಹೇಳಿದ್ರ.
ಹ್ಮ್ ಹ್ಮ್ ಹ್ಮ್.
ಈ ಬೆಟ್ಟ ತುಂಬಾ ದೂರದಿಂದ ಕಾಣಿಸುತ್ತೆ. ಈ ಬೆಟ್ಟದ ಕೆಳಗಡೆನೆ ಈ ದೇವಸ್ಥಾನ ಇದು. ವೆರಿ ಬ್ಯೂಟಿಫುಲ್ ಪ್ಲೇಸ್. ನೀವು ತಪ್ಪದೆ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ. ಅರುಣಾಚಲ ದೇವಸ್ಥಾನ, ಈ ದೇವಸ್ಥಾನ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.